ಎಲ್ಲರೂ ಸೇರಿ, ಹಾಗೆ ಭಾವ ಪ್ರದೀಪ್ KM, ಚಿಕ್ಕಮ್ಮ ಅಂಜು, ಚಿಕ್ಕಮ್ಮನ ಗಂಡ ಬಾಲಕೃಷ್ಣ, ಇವರ ಮಗಳು ರಂಜಿತಾ, ನನ್ನ ಅತ್ತೆಯ ತಂಗಿಯ ಮಗಳು ಲೀಲಾ, ಸೋದರ ಮಾವ ಮುನಿಯಪ್ಪ, ಇವರ ಮಗ ಕೃಷ್ಣ ಮತ್ತು ಇವರ ಸಂಬಂಧಿಕರಾದ ಮಧು ಅವರುಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನ ಜರುಗಿಸಬೇಕು ಅಂತ ದೂರನ್ನ ಕೊಟ್ಟಿದ್ದಾರೆ. ಇದು ಚಂದನ ಮಾಡಿರುವಂತಹ ದೂರಿನ ಪ್ರತಿಯಲ್ಲಿ ಇರುವಂತಹ ಸಾರಾಂಶ. ಚಂದನ ಸಾಕಷ್ಟು ಆರೋಪವನ್ನ ಮಾಡಿದ್ಲು ತನ್ನ ಗಂಡನ ವಿರುದ್ಧ ಮಾಡಿರುವಂತ ಆರೋಪಗಳು ಇವೆಲ್ಲವೂ ಕೂಡ. ಆದ್ರೆ ಇದು ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳು ಎಲ್ಲವನ್ನು ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ತನಿಖೆಯ ನಂತರ ಸತ್ಯಾಸತ್ಯತೆ ಹೊರಗಡೆ ಬರ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಒಂದಿಷ್ಟು ಅಂಶಗಳನ್ನ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ, ಆರೋಪವನ್ನ ಗಮನಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇಂತಹ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇದೆ. ಈ ಹಿಂದೆ UP ಎಲ್ಲ ನೋಡ್ತಾ ಇದ್ವಿ ಇಂತಹ ಪ್ರಸಂಗಗಳನ್ನ, ನಾವು UP ಇಂತಹ ಪ್ರಸಂಗಗಳನ್ನ ನೋಡ್ತಾ ಇದ್ವಿ. ಆದ್ರೆ ದಕ್ಷಿಣ ಭಾರತದಲ್ಲಿ ಬರ್ತಾ ಬರ್ತಾ ಹಂಗೆ ಅದು ಕೂಡ ನಮ್ಮ ರಾಜ್ಯದ ಕರ್ನಾಟಕದಲ್ಲಿ ಇಂತಹ ಪ್ರಕರಣಗಳು ಕೂಡ ಬರ್ತಾ ಇದೆಯಾ ಹಾಗಾದ್ರೆ ಏನು ಅಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ನಾನ್ ನಿಮಗೆ ತೋರಿಸ್ತಾ ಇರುವಂತದ್ದು ಚಂದನ ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ FIR ಪ್ರತಿಯಲ್ಲಿ ಏನೇನಿದೆ, FIR ನಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ ಎಲ್ಲವನ್ನು ಕೂಡ ನಾವು ನಿಮ್ಮ ಮುಂದೆ ಇಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಇನ್ನೊಬ್ಬರ ಜೀವನ ಹಾಳಾಗಬಾರ್ದು, ಮತ್ತೊಬ್ಬರ ಜೀವನ ಕೂಡ ಅಷ್ಟೇ ಮರ್ಯಾದಸ್ಥಾಗಿ ಇರ್ಬೇಕಾಗತ್ತೆ. ಹಾಗಾದ್ರೆ ಇಷ್ಟಕ್ಕೆ ಮಾತ್ರ ಸೀಮಿತ ಆಯ್ತಾ? ಇಲ್ಲ. ಚಂದನ ಗಂಡ ಪ್ರವೀಣ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಇದು ಚಂದನ ಗಂಡ ಪ್ರವೀಣ್ ಕೊಟ್ಟಿರುವಂತ ಕಂಪ್ಲೇಂಟ್, ಅದರಲ್ಲಿ ಏನಿದೆ ನೋಡೋಣ.
ಎಸ್, ಮಾನಸಿಕ ದೈಹಿಕ ಒತ್ತಡ ಕೊಡ್ತಾ ಇದ್ರು, ನನ್ನ ಹೆಂಡತಿ ಅವಾಚ್ಯ ಶಬ್ದಗಳಿಂದ ನನ್ನನ್ನ ನಿಂದಿಸ್ತಾ ಇದ್ಲು ಅನ್ನುವಂತ ಆರೋಪ. ನನ್ನ ಮೇಲೆ ಒತ್ತಡ ಹಾಕಿ ಅವರ ಚಿಕ್ಕಪ್ಪನ ಮನೆಗೆ ಹೋಗುತ್ತಾ ಇರ್ತಾರೆ. ಹೆಂಡತಿ ಮನೆಯವರು ನನ್ನ ಮನೆಗೆ ನುಗ್ಗಿ ದಾಳಿ ಮಾಡಿದ್ದಾರೆ. ವೈದ್ಯರು ಲೈಂಗಿಕ ಕ್ರಿಯೆಗೆ ಸಮರ್ಥ ಅಂತ ಸೂಚಿಸಿದ್ರು. 2 ಕೋಟಿ ಮೌಲ್ಯದ ಆಸ್ತಿಯನ್ನ ಪತ್ನಿ ಹೆಸರಿಗೆ ವರ್ಗಾವಣೆಗೆ ಇದೀಗ ಬೇಡಿಕೆ ಮಾಡ್ತಾ ಇರುವಂತದ್ದು. ಮನೆಯ ಬಾಗಿಲು ಮುರಿದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಆರೋಪ. ಬೆಲೆ ಬಾಳುವ ವಸ್ತುಗಳನ್ನ ನಾಶ ಮಾಡಿದ್ದಾರೆ. ತಲೆಗೆ ತೀವ್ರವಾಗಿ ಗಾಯವಾಗಿದೆ, ಆಸ್ಪತ್ರೆಗೆ ದಾಖಲಾಗಿರ್ತೇನೆ ಅಂತೇಳಿ ಇವೆಲ್ಲವೂ ಕೂಡ ಸಿಸಿಟಿವಿಯಲ್ಲಿ ದಾಖಲಾಗಿರುತ್ತದೆ ಅಂತ ಹೇಳ್ತಾ ಇರುವಂತದ್ದು. 2 ಕೋಟಿ ರೂಪಾಯಿ ಹಾಗೂ ಕಟ್ಟಡಕ್ಕಾಗಿ ಬೇಡಿಕೆ ಇಟ್ಟಿರುತ್ತಾರೆ.
ಎಸ್, ಇದು ಚಂದನ ಗಂಡ ಪ್ರವೀಣ್ ಮಾಡಿರುವಂತಹ ಕಂಪ್ಲೇಂಟ್ ನಲ್ಲಿ ಆರೋಪಗಳು ಏನೇನು ಹಾಗಾದ್ರೆ? ಈಗ ಚಂದನ ಗಂಡ Praveen Vijayanagara sub division Govindarajanagar police ಠಾಣೆಗೆ ದೂರನ್ನ ಕೊಟ್ಟಿದ್ರು. ಇದೆಲ್ಲ ಆದಂತ ಸಂದರ್ಭದಲ್ಲಿ ಪ್ರವೀಣ್ ಅವರು ಏನ್ ಮಾಡಿದ್ರಂತ ಹೇಳಿದ್ರೆ, ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರಂತೆ. ಕೌಟುಂಬಿಕ ಕಲಹ ಅಲ್ವಾ ಅದು. ಸೊ ಆ ನಿಟ್ಟಿನಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ NCR ದಾಖಲು ಮಾಡಿದ್ರು. NCR ದಾಖಲು ಮಾಡ್ಕೊಂಡಂತ ಸಂದರ್ಭದಲ್ಲಿ ಕರ್ಸ್ಬಿಟ್ಟು ಇಬ್ಬರನ್ನ ಮಾತಾಡ್ಸ್ ಕಳಿಸ್ತಾರೆ ಒಟ್ಟಾಗ್ಲಿ ಅಂತ ಹೇಳ್ಕೊಂಡು. ಸೊ ಆ ಸಂದರ್ಭದಲ್ಲಿ NCR ಮಾಡಿದ್ರಲ್ವಾ, ಅದಕ್ಕೆ FIR ಆಗಿಲ್ಲ ಅಂತ ಹೇಳ್ಕೊಂಡು ಇವರು ಡೈರೆಕ್ಟ್ ಕೋರ್ಟಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾರು? ಪ್ರವೀಣ್ ಅಂದ್ರೆ ಚಂದನ್ ಅವರ ಗಂಡ. ಆ ಸಂದರ್ಭದಲ್ಲಿ ಕೋರ್ಟ್ ಆದೇಶವನ್ನ ಕೊಡ್ತು ಕಂಪ್ಲೇಂಟ್ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಅಲ್ಲಿನ PC 16043 ಅವರು ಮಾನ್ಯ ನ್ಯಾಯಾಲಯವು ತನಿಖೆಗೆ ಆದೇಶಿಸಿದ್ದು PCR number 14422/2025 ದೂರನ್ನ ಠಾಣೆಯಲ್ಲಿ ಹಾಜರುಪಡಿಸಿದ್ದನ್ನು ಸ್ವೀಕರಿಸಿ ಪರಿಶೀಲನೆಗಾಗಿ ದೂರಿನ ಸಂಕ್ಷಿಪ್ತ ಸಾರಾಂಶ ಏನಂದ್ರೆ, ಫಿರ್ಯಾದುದಾರರು ಯಾರಿದ್ದಾರೆ, ಪ್ರವೀಣ್ ಎನ್ನುವಂತ ವ್ಯಕ್ತಿ ಅಂದ್ರೆ ಚಂದನ ಅವರ ಗಂಡ, ಅವರು ಒಂದಿಷ್ಟು ಆರೋಪವನ್ನು ಮಾಡಿದ್ರು. ಇವೆಲ್ಲವೂ ಕೂಡ ಸುಳ್ಳು, ನನ್ ಮೇಲೆ ಮಾಡಿರುವಂತದ್ದು ಷಡ್ಯಂತ್ರ ಅಂತ ಅಂದ್ರೆ ಆರೋಪ ಮಾಡಲಾಗಿದೆ. ಚಂದನ ಮಾಡ್ತಾ ಇರುವಂತದ್ದು ಕೇವಲ ಆರೋಪ. ಯಾವುದಕ್ಕೆ? ಹಣಕ್ಕಾಗಿ ಡಿಮ್ಯಾಂಡ್ ಇಟ್ಟಿದ್ದಾರೆ. 1-2 ರೂಪಾಯಿ ಅಲ್ಲ, 2 ಕೋಟಿ ರೂಪಾಯಿ ಹಣಕ್ಕೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಆಸ್ತಿಗಳನ್ನ ತನ್ನ ಹೆಸರಿಗೆ ಬರ್ಸ್ಕೊಡಿ ಅಂತ ಆರೋಪ ಮಾಡಿದ್ದಾರೆ ಅಂತ ಹೇಳಿಕೊಂಡು ಚಂದನ ಅವರ ಗಂಡ ಪ್ರವೀಣ್ ಗಂಭೀರವಾದಂತ ಆರೋಪವನ್ನು ಮಾಡಿದ್ದಾರೆ. ಹಾಗಾದ್ರೆ FIR ನಲ್ಲಿ ಇರುವಂತಹ ಸಾರಾಂಶ ಏನು, ಬನ್ನಿ ನೋಡ್ತಾ ಹೋಗೋಣ. ನೋಡಿ, ಈಗ ಪ್ರವೀಣ್ ಕೊಟ್ಟಿರುವಂತದ್ದು ದೂರ್ನಲ್ಲಿ ಏನೇನಿದೆ ಅಂತ ಹೇಳಿದ್ರೆ, 2025ನೇ ಸಾಲಿನ ಪ್ರಾರಂಭದಲ್ಲಿ ಪ್ರವೀಣ್ ಮದುವೆಗೆ ಸೂಕ್ತವಾದ ವಧುವನ್ನ ಹುಡುಕ್ತಾ ಇದ್ರು. ಆ ಸಂದರ್ಭದಲ್ಲಿ ಸ್ನೇಹಿತರೊಬ್ಬರ ಸಲಹೆ ಮೇರೆಗೆ A1 ಚಂದನ ಅವರ ಕುಟುಂಬವನ್ನ ಭೇಟಿಯಾಗಿರುತ್ತೇನೆ. ಅಂದ್ರೆ A1 ಆರೋಪಿ ಇವರನ್ನೇ ಹಾಕಿದ್ದಾರೆ, ಚಂದನ ಅವರನ್ನ, ಅಂದ್ರೆ ಅವರ ಪತ್ನಿ. ಆನಂತರ ಉಭಯ ಕುಟುಂಬದವರು ಅಗತ್ಯ ಮಾತುಕತೆ ನಡೆಸಿ ಆರೋಪಿಗಳ ಎಲ್ಲ ಬೇಡಿಕೆಗಳನ್ನ ಈಡೇರಿಸಿ ಹಿಂದೂ ವಿಧಿವಿಧಾನಗಳ ಮತ್ತೆ ಪದ್ಧತಿಗಳ ಪ್ರಕಾರ 5/5/2025ರಂದು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ಗ್ರಾಮದಲ್ಲಿ ಈ ಪ್ರವೀಣ್ ಹಾಗೆ ಚಂದನ ಅವರು ಮದುವೆ ಆಗ್ತಾರೆ. ವಿವಾಹದ ವೆಚ್ಚವನ್ನ ಉಭಯೇತರ ಕುಟುಂಬಗಳು ಭರಿಸ್ತಾರೆ. ಅಂದ್ರೆ ಉಭಯೇತರ ಅಂದ್ರೆ ಎರಡೂ ಕುಟುಂಬದವರು ಕೂಡ ಭರಿಸ್ತಾರೆ. ನಾರ್ಮಲ್ ಆಗಿ ಮದುವೆ ಆದಂತ ಸಂದರ್ಭದಲ್ಲಿ ಕೆಲವು ಕಡೆ ಇರುತ್ತೆ, ಹೆಂಡತಿ ಮನೆಯವರೇ ಫುಲ್ ಬಳಸ್ತಾರೆ ಅದೆಲ್ಲ ಖರ್ಚು ವೆಚ್ಚವನ್ನ. ರಿಸೆಪ್ಷನ್ ದುಡ್ಡು ಗಂಡನ ಮನೆಯವರು ಅವರಿವರು ಸಮಪಾಲ್ ಮಾಡ್ಕೊಳ್ತಾರೆ. ಇಲ್ಲ ಹಾಗಲ್ಲ, ವಿವಾಹದ ವೆಚ್ಚವನ್ನ ಎರಡೂ ಕುಟುಂಬದವರು ಭರಿಸಿರುತ್ತಾರೆ. ಅದೇ ದಿನ ಬೆಂಗಳೂರಿನ WCR ರಸ್ತೆಯ ಸಪ್ತಗಿರಿ ಪ್ಯಾಲೇಸ್ ನಲ್ಲಿ ಆರತಕ್ಷತೆ ಕಾರ್ಯಕ್ರಮ ಕೂಡ ಜರುಗಿದ್ದು, ಸಂಪೂರ್ಣ ವೆಚ್ಚವನ್ನ ಪ್ರವೀಣ್ ಅವರೇ ಭರಿಸಿರುತ್ತಾರೆ ಅಂತ FIR ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗೆ ದಿನಾಂಕ 1/5/2025ರಂದು ಚಂದನ ಅವರನ್ನ ಗೃಹ ಪ್ರವೇಶಕ್ಕಾಗಿ ಬೆಂಗಳೂರಿನ ಪ್ರವೀಣ್ ಅವರ ಮನೆಗೆ ಕರೆತಂದು 7 ದಿನ ಆದ್ಮೇಲೆ ಅಲ್ಲೇ ಉಳ್ಕೊಳ್ತಾರಂತೆ. 7 ದಿನ. ದಿನಾಂಕ 8/5/2025ರಂದು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ಅಂದ್ರೆ ಫಿರ್ಯಾದುದಾರ ಪ್ರವೀಣ್ ಹಾಗೆ ಚಂದನ ಅವರು ಧಾರ್ಮಿಕ ಸಂಪ್ರದಾಯಗಳನ್ನ ಮಾಡೋಕ್ಕೋಸ್ಕರ ತೆರಳಿದ್ದಾರೆ ಅಂತೆ. ನಂತರ ಹಿಂತಿರುಗಿ ಬರ್ತಾರೆ 16/5/2025ರಂದು. ಈ ಸಂದರ್ಭದಲ್ಲಿ ಇವರ ಮನೆಯಲ್ಲಿ ಮೊದಲ ರಾತ್ರಿ ಅಂದ್ರೆ ಫಸ್ಟ್ ನೈಟ್ ಕಾರ್ಯಕ್ರಮ ಏರ್ಪಾಡು ಮಾಡಿದ್ರಂತೆ. ಆ ಸಂದರ್ಭದಲ್ಲಿ ಕೆಲವು ಅಡಚಣೆಗಳು ಎದುರಾದವು. ಏನದು ಅಂತ ಹೇಳ್ಕೊಂಡು ಪ್ರವೀಣ್ FIR ನಲ್ಲಿ ಉಲ್ಲೇಖ ಮಾಡಿದ್ದಾನೆ. ಸಾಮಾನ್ಯವಾಗಿ ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬೇರೆ ಬೇರೆ ಸಂಸಾರದಲ್ಲಿ ಏನೇನೆಲ್ಲ ಆಗುತ್ತೆ. ಹಾಗಾದ್ರೆ ಇದೊಂಥರ ವಿಚಿತ್ರ ಘಟನೆ ನೋಡಿ. ಆತ ಏನೋ ಹೇಳ್ತಿದ್ದಾನಂತ ಹೇಳಿದ್ರೆ, ಫಿರ್ಯಾದುದಾರ ಅಂದ್ರೆ ಪ್ರವೀಣ್ ಹಾಗೆ ಚಂದನ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಸಾಧ್ಯವಾಗಿ ಇರೋದಿಲ್ಲ. ಕೆಲವು ಅಡಚಣೆಗಳು ಉಂಟಾಯ್ತು. ಏನು ಅಡಚಣೆ ಅದು ನೋಡಿ, 17/5/2025ರಂದು 18/5/2025ರಂದು ಫಿರ್ಯಾದುದಾರರಿಗೆ ಮಾನಸಿಕ ಹಾಗೆ ದೈಹಿಕ ಒತ್ತಡವಿದ್ದ ಕಾರಣ ಚಂದನ ಅವರ ನಡುವೆ ಲೈಂಗಿಕ ಸಂಪರ್ಕ ಏರ್ಪಟ್ಟಿರೋದಿಲ್ಲ. ಈ ವಿಷಯವಾಗಿ ಫಿರ್ಯಾದುದಾರರ ಹೆಂಡತಿ ಶ್ರೀಮತಿ ಚಂದನ ಅವರು ಫಿರ್ಯಾದುದಾರರನ್ನ ಕೀಟ್ಲೆ ಮಾಡಿ, ಕೆಣಕಿ, ಹೀಯಾಳಿಸಿ, ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ಬೇಕಾದ ಬ್ಯಾಡ್ದಿದ್ದೆಲ್ಲ ಹೇಳಿ, ಏಯ್ ನೀನೇನು ವೇಸ್ಟ್ ಬಾಡಿ, ನೀನು ಸುಖಲ್ಲ, ನೀನು ವೇಸ್ಟ್, ನೀನು ಗಂಡ ಆಗೋಕೆ ನಾಲಾಯಕ್, ಈ ಥರ ಎಲ್ಲ ಬೈದಿರ್ತಾರೆ ಅಂತ ಒಂದು FIR ನಲ್ಲಿ ಹೇಳಿದ್ದಾರೆ. ಅಂದ್ರೆ ಬೇರೆ ಬೇರೆ ಶಬ್ದಗಳನ್ನು ಬಳಸಿದ್ದಾರೆ. ಅದು ನಾವು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡೋಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ಅದನ್ನು ಬಳಸುವಾಗೂ ಇಲ್ಲ. ಸೊ ಅನ್ಪಾರ್ಲಿಮೆಂಟ್ರಿ ವರ್ಡ್ಗಳನ್ನ ಕೂಡ ಬಳಸಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಏನೇನಾಯ್ತು ಅಂತ ಹೇಳ್ಕೊಂಡು ಆತ ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲ ಉಲ್ಲೇಖ ಮಾಡಿದ್ದಾನೆ. ಈ ರೀತಿಯಾಗಿ ಬೈದ್ರು, ನನಗೆ ಒಂದಿಷ್ಟು ಧಾರ್ಮಿಕ ಕಾರ್ಯಕ್ರಮ ಸುಸ್ತಾಗ್ಬಿಟ್ಟಿದೆ, ಎಲ್ಲಿ ಹೋಗೋಕ್ಕಾಗಲ್ಲ, ಮಾನಸಿಕ ಒತ್ತಡ, ಮದುವೆ ಆದಂಥ ಸಂದರ್ಭದಲ್ಲಿ ಒಂದಿಷ್ಟು ಮಾನಸಿಕ ಒತ್ತಡ ಇರುತ್ತೆ, ಖರ್ಚು ವೆಚ್ಚ ಅದು ಇದು, ಸಂಬಂಧಿಕರು ಅವರು ಇವರು ಅಂತ ಹೇಳ್ಕೊಂಡು ಬಂದಿರ್ತಾರೆ, ಸುಸ್ತಾಗಿರುತ್ತೆ, ಧಾರ್ಮಿಕ ಕಾರ್ಯಕ್ರಮ ಇರುತ್ತೆ, ಏನು ಪೂಜೆ ಅದು ಇದು ಅಂತೆಲ್ಲ ಇರುತ್ತೆ. ಆ ಸಂದರ್ಭದಲ್ಲಿ ಏನಾದರೂ ಮಾಡೋಕ್ ಮನ್ಸು ಬರತ್ತಾ? ಇಲ್ಲ. ಅದಕ್ಕೆ ಹನಿಮೂನ್ ಅಂತ ಹೇಳ್ಕೊಂಡು ಬೇರೆ ಬೇರೆ ಕಡೆಗಳಲ್ಲಿ ಸ್ಪಾಟಿಗೆ ಹೋಗೋದು, ಊಟಿ, ಸ್ವಿಟ್ಜರ್ಲ್ಯಾಂಡು, ಆಮೇಲೆ ಎಲ್ಲಿ ಅಲ್ಲಾಗೆಲ್ಲ ಹೋಗ್ತಾರೆ. ಆದ್ರೆ ಇಲ್ಲೇನಾಯ್ತು, ಮನೆಯಲ್ಲೇ ಮಾಡೋಕೆ ಎಲ್ಲ ಏರ್ಪಾಡು ಮಾಡಿದ್ರಂತೆ, ಆತ ಎಲ್ಲೋ ಒಂದ್ ಕಡೆ ಹಿಂದೇಟ್ ಹಾಕಿದ್ದಾನೆ ಅಂತ ಆತನ ವಿರುದ್ಧ ಆರೋಪ. ನೋಡಿ, ಹೀಗೆಲ್ಲ ಬೈದು ಅವರ ಕುಟುಂಬದವರ ಬಳಿ ಅಪಪ್ರಚಾರ ಮಾಡಿ ಸಮಸ್ಯೆಯನ್ನ ಪ್ರಾರಂಭ ಮಾಡಿರ್ತಾರೆ ಚಂದನ. ತದನಂತರ ದಿನಾಂಕ 19/5/2025ರಂದು ಶ್ರೀಮತಿ ಚಂದನ ಅವರು ಪ್ರವೀಣ್ ಅವರಿಗೆ ಒತ್ತಡವನ್ನು ಹಾಕಿ ಅವರ ಚಿಕ್ಕಪ್ಪ A4 ಆರೋಪಿ ಜಯರಾಮ್ ಅವರ ಮನೆಗೆ ಕರೆದುಕೊಂಡು ಹೋಗಿರ್ತಾರೆ. ದಿನಾಂಕ 21/5/2025ರಂದು A1 ಆರೋಪಿ ಅಂದ್ರೆ ಚಂದನ, ಆತನ ಹೆಂಡತಿಯೇ ಈ ವಿಷಯವನ್ನ ಚಂದನ ಅವರ ತಾಯಿ ಗಮನಕ್ಕೆ ತಂದಿದ್ದು, ಬೆಳಗ್ಗೆ 11:30 ಗಂಟೆಯಲ್ಲಿ ಅಂದ್ರೆ 11:30 ಹೊತ್ತಿನಲ್ಲಿ ಇದೇ ವಿಷಯವಾಗಿ ಶ್ರೀಮತಿ ಚಂದನ ಅವರ ಸಂಬಂಧಿಕರಾದ ಇತರೆ ಆರೋಪಿಗಳು ಫಿರ್ಯಾದಿದಾರರ ಮನೆಗೆ ನುಗ್ಗಿ, ಅಂದ್ರೆ ಪ್ರವೀಣ್ ಮನೆಗೆ, ಅಂದ್ರೆ ಗಂಡನ ಮನೆಗೆ ನುಗ್ಗಿ ಕೂಗಾಡಿ, ನಿಂದಿಸಿ, ಕೀಟ್ಲೆ ಮಾಡಿ, ಹೀಯಾಳಿಸಿ ಎಲ್ಲ ಪ್ರಾರಂಭ ಮಾಡ್ತಾರಂತೆ. ತದನಂತರ 24/5/2025ರಂದು ಪ್ರವೀಣ್ A6 ಆರೋಪಿ ಶ್ರೀಮತಿ ಕೋಮಲಾ ಅವರು ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿರ್ತಾರೆ. ಆದ್ರೆ ವೈದ್ಯರು ಈ ಪ್ರವೀಣ್ ಅವರ ಲೈಂಗಿಕ ಚಟುವಟಿಕೆ ನಡೆಸಲು ಸಮರ್ಥರು ಹಾಗೆ ಮಾನಸಿಕ ಒತ್ತಡದಿಂದ ತೊಡಗಿಸಿಕೊಳ್ಳಲು ಸಾಧ್ಯವಾಗಿರುವುದಿಲ್ಲ ಅಂತ ಅವರು ಸ್ವಲ್ಪ ಸಾಮಾನ್ಯವಾಗಿ ಇರಿ ಅಂತ ಸೂಚನೆಯನ್ನ ಕೊಡ್ತಾರಂತೆ ಡಾಕ್ಟ್ರು. ಆದ್ರೆ ಆರೋಪಿತರು ಈ ಉತ್ತರದಿಂದ ತೃಪ್ತಿ ಆಗ್ತಾ ಇಲ್ಲ, ಇಲ್ಲ ಈತ ನಪುಂಸಕ ನಪುಂಸಕ ಅಂತ ಹೇಳ್ಬಿಡ್ತಾರೆ. ಅದು ಈತನಿಗೆ ಸಾಕಷ್ಟು ನೋವು ತಂದ್ಬಿಟ್ಟಿದೆ. ಏನ್ ಕತೆಯಪ್ಪ ಹೀಗೀಗ ಆಗ್ತಿದೆಯಲ್ಲ, ಏನ್ ಕತೆ ಇದು ಅಂತ ಹೇಳ್ಕೊಂಡು ಆತನಿಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ. ಆದರೆ ಎಲ್ಲೋ ಒಂದು ಕಡೆ ಫಸ್ಟ್ ನೈಟಿಗೆ ತೊಡಗಿಸ್ಕೊಳ್ಳಲು ಆಗ್ತಾ ಇಲ್ಲ. ಸೊ ನಾನು ಅಸಮರ್ಥ ಅಂತ ಹೇಳ್ಬಿಟ್ಲಲ್ಲ ಹೆಂಡತಿನೇ, ನೀನು ವೇಸ್ಟು ಅಂತ ಹೇಳ್ಬಿಟ್ಲಲ್ಲ, ಅಪಹಾಸ್ಯ ಮಾಡಿದ್ಲಲ್ಲ ಅಂತ ಹೇಳ್ಕೊಂಡು ಆತ ನೊಂದ್ಕೊಂಡು ಕಂಪ್ಲೇಂಟನ್ನು ದಾಖಲು ಮಾಡಿದ್ದಾನೆ. ಆ ಕಂಪ್ಲೇಂಟ್ನಲ್ಲಿ ಏನೆಲ್ಲ ಇದೆ ಅವೆಲ್ಲವನ್ನು ಕೂಡ ನಿಮ್ಮ TV screen ಮೇಲೆ ತೋರಿಸ್ತಾ ಇದ್ವಿ. ಅದರಲ್ಲಿ ಕೆಲವ್ರಿಗೆ ಕಾಣಿಸುತ್ತೆ, ಕೆಲವ್ರಿಗೆ ಕಾಣಿಸಲ್ಲ. ಅದಕ್ಕೆ ನಾನು ಓದಿ ಹೇಳ್ತಾ ಇದ್ದೀನಿ, ನಾಳೆ ಇದನ್ನು ಅದನ್ನು ಬದಲು ಆಗಬಾರ್ದಲ್ವ. ಅದಕ್ಕೆ ನೋಡಿ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಲೈಂಗಿಕ ಚಟುವಟಿಕೆ ನಡೆಸಲು ಸಮರ್ಥರು ಹಾಗೆ ಮಾನಸಿಕ ಒತ್ತಡದಿಂದ ತೊಡಗಿಸಿಕೊಳ್ಳಲು ಸಾಧ್ಯವಾಗಿರುವುದಿಲ್ಲ ಅಂತ ಅವರು ಸಾಮಾನ್ಯರಾಗಿರಲು ಸಮಯವನ್ನ ನೀಡುವಂತೆ ಸೂಚನೆ ಕೊಟ್ಟಿದ್ರಂತೆ ಡಾಕ್ಟರ್.